ನಮಸ್ಕಾರ ಸ್ನೇಹಿತರೆ, ಲೈವ್ ಅಪ್ಡೇಟ್ಗೆ ನಿಮಗೆಲ್ರಿಗೂ ಸ್ವಾಗತ. ಡ್ರೋನ್ ಪ್ರತಾಪ್ ಅವರ ತಂದೆ ತಾಯಿ ಫ್ಯಾಮಿಲಿಯವರು ಫುಲ್ ಮುದ್ದೆ ಊಟನ ಬಡಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲರೂ ತುಂಬ ಖುಷಿ ಖುಷಿಯಿಂದ ತಿಂತಾ ಇದ್ದಾರೆ. ಫಸ್ಟ್ ಬರೇ ಬಾಳೆ ಎಲೆ ಮಾತ್ರ ಇಡ್ತಾಯಿದ್ರು. ಅವಾಗ ನಾನು ಮುದ್ದೆ ಊಟ ಇಲ್ಲ ಅಂದ್ಕೊಂಡಿದ್ದೆ. ಬಟ್ ಕಂಪ್ಲೀಟ್ ಮಂಡ್ಯ ಸ್ಟೈಲಲ್ಲಿ ಮುದ್ದೆ ಊಟ ಅದೇನೇ ಇರುತ್ತೆ ಕಂಪ್ಲೀಟಾಗೆಲ್ಲ ನಾನ್ ವೆಜ್ಜು ಇರ್ಬೋದು, may be veg non veg mix ಇದೆ. ವೆಜ್ನವ್ರು ವೆಜ್ ತಿನ್ಬೋದು, ನಾನ್ ವೆಜ್ನವ್ರು ನಾನ್ ವೆಜ್ ತಿನ್ಬೋದು. ಸಖತ್ತಾಗಿ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ ಗುರು. ಇದ್ದು ಡ್ರೋನ್ ಪ್ರತಾಪ್ ಅವ್ರ ತಂದೆ ತಾಯಿ ಅಂದರೆ ಇದನ್ನೆಲ್ಲ ರಾಗಿ ಮುದ್ದೆನ ಟ್ರೆಡಿಷ್ನಲ್ ಫುಡ್ ಅಂತಲೇ ಹೇಳ್ಬೋದು. ಒಂಥರ ಫೇಮಸ್ಸು ನಮ್ಮ ಕರ್ನಾಟಕದಲ್ಲಿ ರಾಗಿ ಮುದ್ದೆ. ಅದನ್ನು ತಂದು ತಿನ್ನಿಸ್ತಾ ಇದ್ದಾರಲ್ಲ, ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಅದು ಎಲ್ಲರೂ ಖುಷಿಯಿಂದ ಚಪ್ಪರ್ಸ್ಕೊಂಡು ತಿಂತಾ ಇದ್ದಾರೆ. ಆಮೇಲೆ ವರ್ತೂರಂತೂ ಅಪ್ಪ ನನಗೂ ಮುದ್ದೆ ಇಲ್ಲ ಅಂದರೆ ಆಗ್ತಾ ಇರಲಿಲ್ಲ, ತಿನ್ಬೇಕು ತಿನ್ಬೇಕಂತ ಟೆಂಪ್ಟ್ ಆಗ್ತಾಯಿತ್ತು. ಮೊನ್ನೆ ಪ್ರತಾಪ್ ಮಾಡಿದ, ಅದನ್ನು ಕೂಡ ಸಖತ್ತಾಗಿತ್ತು ಪ್ರತಾಪ್ ಮಾಡಿದ್ದು, ಅದನ್ನು ತಿಂದು ಎಂಜಾಯ್ ಮಾಡಿದೆ. ಬಟ್ ಇವತ್ತು ಮಾಡಿದಿರಲ್ಲ ನಿಜವಾಗ್ಲೂ ಅಂತ ಎಲ್ಲ ಆಂಟಿ ಆಂಟಿ ಅಂತ ಡ್ರೋನ್ ಪ್ರತಾಪ್ ತಾಯಿಯವರಿಗೆ ಇಂಪ್ರೆಸ್ ಮಾಡ್ತಾ ಇದ್ದಾರೆ, ಎಲ್ಲರೂ ಕಾಂಪ್ಲಿಮೆಂಟ್ ಕೊಡ್ತಾ ಇದ್ದಾರೆ. ಇಲ್ಲಿ ಸಂಗೀತ ಅವರು ಅವ್ರಿಗೆ ಕರೆದ್ಬಿಟ್ಟು ಬನ್ನಿ ಸ್ವಲ್ಪ ತಿನ್ನಿಸ್ತೀನಿ ಅಂತ ಇದ್ದಾರೆ. ಸಂಗೀತ ಅವರು ಓಕೆ ಅಂತ ಹತ್ರನೂ ಬರ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಒಂದು ತುತ್ತು ತಿನ್ನಿಸ್ತಾರೆ. ಆಮೇಲೆ ರೈಸ್ ಎಲ್ಲ ಬಡಿಸ್ತಾ ಇದ್ದಾರೆ, ಅಂದರೆ ಓಡಾಡ್ಕಿಟ್ಟು ರೈಸ್ ಬಡಿಸ್ತಾ ಇದ್ದಾರೆ ಅವ್ರ ತಾಯಿಯವ್ರು. ನೋಡ್ಬೋದು ಇಲ್ಲಿ ಬಂದು ಪ್ರತಾಪ್ ಅವರ ತಂದೆಯವರು ಎಲ್ಲ ಏನೇನು ಬೇಕೋ ಅದೆಲ್ಲ ತೊಗೊಂಬರ್ತಾ ಇದ್ದಾರೆ. ಪ್ರತಾಪ್ ಕಿಚನಲ್ಲಿದ್ದಾನೆ.